55-60 BP sugar ಅಂತ ಗುಳಿಗೆ ಸ್ಟಾರ್ಟ್ ಮಾಡಿರ್ತೀರ, ಆಲ್ರೆಡಿ ಕಿಡ್ನಿಗಳು ಡ್ಯಾಮೇಜ್ ಆಗಿರುತ್ತೆ ನಿಮ್ಮದು. ಆ ಕಿಡ್ನಿ ಸತ್ರೆ ನಾ ಸಾಯ್ತೇನೆ. ಅಲ್ಲಿ ನೀವು ಯೂರಿಯಾ ಕೆಮಿಕಲ್ ಹಾಕಿರೋ ಆಹಾರಗಳನ್ನ ತ್ಯಜಿಸಿ ಅಂತ ಹೇಳ್ಬಿಟ್ರೆ ನೀವೊಂದು ಎಡೆ ಬರುತ್ತೆ, ಬಟ್ ಯಾರು ಹೇಳಲ್ಲ ನಿಮಗೆ. ಅದರಲ್ಲಿ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ನೀವು ತಿನ್ನುವ ಆಹಾರನ ಚೇಂಜ್ ಮಾಡಬೇಕು. ಡಯಾಲಿಸಿಸ್ ಇದ್ದವರು ಜವಾರಿ ಬೀಜಗಳನ್ನು ವಿದೌಟ್ ಕೆಮಿಕಲ್ ಫುಡ್ನ ತಿಂದರೆ ವಿದಿನ್ 3 ಮಂತ್ಸ್ ಒಳಗಡೆ ನಿಮ್ಗೆ ರಿಸಲ್ಟ್ ಬರುತ್ತೆ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೇನೆ. ಈಗ ಇವತ್ತು ನಾನು ಡಯಾಲಿಸಿಸ್ ಮೇಲೆ ಒಂದು ವಿಡಿಯೋನ ಮಾಡ್ತಿದ್ದೇನೆ. ಡಯಾಲಿಸಿಸ್ಸು ತುಂಬ ಜನಕ್ಕೆ ಏಜ್ ಆದ ಕೂಡ ಬಂದ್ಬಿಡುತ್ತೆ. ಫಸ್ಟ್ ಫಸ್ಟ್ ಅದ್ರ ಬಗ್ಗೆ ಏನು ಮಾಹಿತಿ ಇರಲ್ಲ, ಎಲ್ಲ ಚೆನ್ನಾಗಿದೆ, ಎಲ್ಲ ನಾರ್ಮಲ್ ಇದೆ, ಇದೆ ಇದೆ ಅಂಥೇಳಿ ಒಂದು ಪೈಪ್ ಹಾಕ್ಬಿಡ್ತಾರೆ ದೇಹದಲ್ಲಿ. ಸೊ ಆ ಸಮಸ್ಯೆ ಬರಬಾರ್ದು ಅಂತ ಹೇಳಿದ್ರೆ ಆ ಕಾನ್ಸೆಪ್ಟ್ನ ಅರ್ಥ ಮಾಡ್ಬೇಕಾಗತ್ತೆ ನೀವು. ತುಂಬ ಚೆನ್ನಾಗಿರೋ ಕಾನ್ಸೆಪ್ಟ್ ಅದು. ಮೂಲ ತಿಳ್ಕೊಳ್ಬೇಕು. ಹೋಗಿ ಆಸ್ಪತ್ರೆಯಲ್ಲಿ ಕುಂತು ಚುಚ್ಚಿ ಅದು ಮಾಡಿ ಇದು ಮಾಡಿ ಅಂತ ರಕ್ತ ಕೊಡೋದಲ್ಲ. ನೋಡಿ, ನಾವು ಆರೋಗ್ಯದಿಂದಿದ್ದಾಗ ಏನೂ ಸಮಸ್ಯೆ ಆಗಲ್ಲ. ಯಾಕಂದರೆ ನಮ್ಮ ದೇಹ ಟಾಕ್ಸಿನ್ಸ್ಗಳನ್ನು ಹೊರಗಾಕುತ್ತೆ, ಕಿತ್ತು ಹೊರಗಾಕ್ಬಿಡುತ್ತೆ. ಅದೇ ನೀವೇನಾದರೂ ಸ್ವಲ್ಪ ಏಜ್ ಆದ ಕೂಡ ಏನಾಗುತ್ತೆ, ಒಳಗಿಟ್ಕೊಳ್ಳುತ್ತೆ, ಹೊರಗಡೆ ಹಾಕ್ಲಿಕ್ಕೆ ಅದ್ರ ಹತ್ರ ಶಕ್ತಿ ಇರಲ್ಲ. ನಾವು ಯಂಗಲ್ಲಿದ್ದಾಗ ಎತ್ತುವಂಥ ಕಲ್ಲು ಆಮೇಲೆ ಎತ್ತಲಿಕ್ಕಾಗಲ್ಲ, ಸೊಂಟ ಬೆನ್ನು ಹಿಡಿದು ಬಿಡುತ್ತೆ. ಹಾಗೇನೆ ಟಿಶ್ಯೂಸ್ಗಳು ಕೂಡ. ನನ್ನ ಅನುಭವ ಇದು ಮಾತಿದು. ನಾನು ನೂರಾರು ಜನ ನೋಡಿದ್ದೇನೆ, ಡಯಾಲಿಸಿಸ್ ಪೇಷಂಟ್ಗಳು ನೋಡಿದ್ದೇನೆ. ಅವ್ರು ಏನೇನು ಮಾಡಿದಾರೆ ಅದ್ರ ವಿಡಿಯೋ ಕೂಡ ಹಾಕಿದ್ದೇನೆ. ನೀವು ಯೂಟ್ಯೂಬಲ್ಲಿ ನೋಡಿದರೆ 3 ಗಂಟೆ ವಿಡಿಯೋ ಇದೆ ಪಾಟೀಲ್ ಅವ್ರು ಮಾತಾಡೋದು. ಅದನ್ನು ನಾನು ಈಗ 2ರಿಂದ 3 ನಿಮಿಷ, ಭಾಳ ಅಂದರೆ 5 ನಿಮಿಷ ಒಳಗಡೆ ಹೇಳ್ತೇನೆ, ಗಮನವಿಟ್ಟು ಕೇಳಿ. ಮೊದಲೆಲ್ಲ ಏನಾಗ್ತಿತ್ತು ಅಂತ ಹೇಳಿದ್ರೆ, ಯಾವುದೇ ಒಂದು ಆಹಾರ ತೊಗೊಂಡಾಗ ಅದರಲ್ಲಿ ಆರ್ಟಿಫಿಷಿಯಲ್ ಕೆಮಿಕಲ್ಗಳು ಇರ್ತಿದ್ದಿಲ್ಲ, ಎಲ್ಲ ನ್ಯಾಚುರಲ್ ಆಗಿಯೇ. ಈಗ ನೋಡಿ, ಆಕ್ಸಿಜನ್ ಒಂದು ಎರಡು ರೀತಿ ಬರುತ್ತೆ. ಒಂದು ನ್ಯಾಚುರಲ್ ಆಗಿ ಬರೋದು ಬೇರೆ, ಸಿಲಿಂಡ್ರಲ್ಲಿ ಕೊಡೋದು ಬೇರೆ. ಸಿಲಿಂಡ್ರಲ್ಲಿ ಕೊಟ್ಟಾಗ ಲಂಗ್ಸಲ್ಲಿ ನೀರು ಹಿಡಿಬೋದು, ನ್ಯಾಚುರಲ್ ಬಂದಾಗ ನಿಮ್ಮ ಲಂಗ್ಸಲ್ಲಿ ನೀರು ಹಿಡಿಯಲ್ಲ. ಹಾಗೆಯೇ ನಾವು ತಿನ್ನುತ್ತಿರುವ ಆಹಾರ ಏನಿದೆಯಲ್ಲ, ಗದ್ದೆಯಲ್ಲಿ ಏನು ಮಾಡ್ತಿದ್ದೇವಲ್ಲ, ಅದನ್ನು ನಾವು ಬೆಳಿಬೇಕಾದ್ರೆ NPK ಅಂತ ಹಾಕ್ತಾರೆ, ಪೊಟ್ಯಾಷಿಯಮ್ಮು, ಫಾಸ್ಫರಸ್ಸು ಮತ್ತು ಇದು ಆರ್ಟಿಫಿಷಿಯಲ್ ಆಗಿ ಬೇರೆ ಬೇರೆ ಕಂಟ್ರಿಗಳಿಂದ ಅದನ್ನು ಆಮದು ಮಾಡಿಕೊಂಡು ಇಲ್ಲಿ ಲಕ್ಷಾಂತರ ರೂಪಾಯಿ ಕೊಟ್ಟು, ಸಾವಿರಾರು ರೂಪಾಯಿ ಕೊಟ್ಟು ಅದನ್ನು ಭೂಮಿ ಸಿಂಪಡಣೆ ಮಾಡಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಕೆಮಿಕಲ್ ಆಗಿ ಆಗುತ್ತೆ. ಹುಳ ಬರಬಾರ್ದು ಅಂತೇಳಿ ಒಂದು ಮದ್ದು ಹೊಡಿತೆ. ನಾನು ಏನು ಮಾಡ್ತೇನೆ ಅಂತ ಹೇಳಿದ್ರೆ, ಇದು ಬರುತ್ತಲ್ಲ, ಮೆಣಸಿನ್ಕಾಯಿನ ಅರೆದ್ಬಿಟ್ಟು ಅದಕ್ಕೆಲ್ಲ ಹಾಕಿಬಿಟ್ಟು ಸ್ಪ್ರೇ ಮಾಡ್ತೇವೆ, ಅಲ್ಲಿ ಯಾವುದು ಬಂದು ಮುಟ್ಟಲ್ಲ. ಬಟ್ ಕೆಮಿಕಲ್ ಹಾಕಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಈಸಿ ನಿಮಗೆ, ಹೋಗಿ ಹಿಂಗೆ ಟಕ್ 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 ಹೊಡೆದು ಬಿಡ್ತೀರಾ, ಸಿಂಪಲ್. ರೈತರು ಹೊಡಿತಾರೆ, ನಿಮಗೂ ಬರುತ್ತೆ ಅದು, ನೀವು ರೈತರಲ್ಲ ಅಂದ್ರೂ ಕೂಡ ಬರುತ್ತೆ ನಿಮಗೆ ನೆಕ್ಸ್ಟ್ ಇದು ಕೇಳಿ. ಆ ಸಿಂಪಡಣೆ ಮಾಡಿದಾಗ ಏನಾಗುತ್ತೆ ಅಂದರೆ ಅದು ತಿಂದು ಸಾಯುತ್ತೆ. ಯಾವುದು ಹುಳ. ಆ ಆಹಾರ ತಿಂದಾಗ ನಾ ಸಾಯಲ್ಲ, ನನ್ನ ಕಿಡ್ನಿ ಸಾಯುತ್ತೆ. ತಿಂದಾಗ ಅದು ಕಿಡ್ನಿ ಸಾಯುತ್ತೆ, ನಾ ಸಾಯಲ್ಲ. ಆ ಕಿಡ್ನಿ ಸತ್ತರೆ ನಾ ಸಾಯ್ತೇನೆ. ಅರ್ಥ ಆಯ್ತಾ? ಇಂಡೈರೆಕ್ಟ್ಲಿ, ಡೈರೆಕ್ಟ್ಲಿ ಹೊಡೆಯಲ್ಲ, ಇದು ಇಂಡೈರೆಕ್ಟ್ಲಿ ಹೊಡೆಯುತ್ತೆ. ಸ್ಲೋ ಪಾಯ್ಸನ್ ಅಂತ ಹೇಳ್ಬೋದು ಇದನ್ನ. ಹಾಗಾಗಿ ನ್ಯಾಚುರಲ್ ಆಗಿ ನಾವು ಅದು ಮಾಡಿದಾಗ ನಮ್ಮಲ್ಲಿ ಎಲಿಮಿನೇಷನ್ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ ಬಾಡಿಗೆ. ಕೆಮಿಕಲ್ಗಳು ತುಂಬ ತುಂಬಿದಾಗ ಎಕ್ಸೆಸ್ ಆಗ್ಬಿಡುತ್ತೆ. ಯಾವಾಗ ನಿಮ್ಮ ಕೆಮಿಕಲ್ ಜಾಸ್ತಿ ಆಗಿ ಆಗಿ ಅಂದರೆ ಹೊರಗೆ ಹಾಕೋದು ಒಂದು ಕೆಪಾಸಿಟಿ ಇರುತ್ತೆ, ಅದು ಹಾಕಿ ಬಿಟ್ಟಾದ ಕೂಡಲೇ ಸ್ಟೋರ್ ಆಗ್ತಾ ಇರುತ್ತೆ ಕೆಮಿಕಲ್ಲು. ಆಗಿ ಆಗಿ ಒಂದು 55-60 BP sugar ಅಂತ ಗುಳಿಗೆ ಸ್ಟಾರ್ಟ್ ಮಾಡಿರ್ತೀರ, ಆಲ್ರೆಡಿ ಕಿಡ್ನಿಗಳು ಡ್ಯಾಮೇಜ್ ಆಗಿರುತ್ತೆ ನಿಮ್ಮದು, ಮೆಡಿಸಿನ್ ತಿಂದು ತಿಂದು 10 ವರ್ಷದಿಂದ, 5 ವರ್ಷ 10 ವರ್ಷದಿಂದ.
ಒಂದು ಸರ್ಟೆನ್ ಟೈಮ್ ಆದ ಕೂಡ ಏನಾಗ್ಬಿಡುತ್ತೆ ಅಂದರೆ ಕಿಡ್ನಿಗಳು ವರ್ಕ್ ಮಾಡಿ ನಿಲ್ಲಿಸ್ಬಿಡುತ್ತೆ. ಅವಾಗ ಏನಾಗುತ್ತೆ, ಕೆಮಿಕಲ್ ಏನು ಆಹಾರ ತೊಗೋತಿರ್ತೀರ ಮನೇಲಿ, ಅದರಲ್ಲಿ NPK ಇರುತ್ತೆ, ಕೆಮಿಕಲ್ ಇರುತ್ತೆ. ಬಟ್ ಸರ್ಟೇನ್ ಟೈಮ್ ಆಗ್ತಾ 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 ಅದರಲ್ಲಿ ಕೆಮಿಕಲ್ ಜಾಸ್ತಿ ಆಗಿ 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 ಕಿಡ್ನಿಗಳು ಫಸ್ಟು ಕೆಲಸ ಮಾಡಿ ನಿಲ್ಲಿಸುತ್ತೆ. ಅವಾಗ ಏನಾಗುತ್ತೆ, ಕಾಲಲ್ಲಿ ಸ್ವೆಲ್ಲಿಂಗ್ ಬರ್ಲಿಕ್ಕೆ ಶುರು ಆಗುತ್ತೆ, ಕ್ರಿಯಾಟಿನ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಸ್ಪಿಟ್ಲ್ಗಳು ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ಏನೂ ಇಲ್ಲ, ಸ್ವಲ್ಪ ಕ್ರಿಯಾಟಿನ್ ಜಾಸ್ತಿ ಆಗಿದೆ ಅಂತೇಳಿ, 0.5 ಇರಬೇಕು, ಅಲ್ಲಿ ಇಲ್ಲ 2 ಆಗಿದೆ ಅಂತ ಹೇಳ್ತಾರೆ. ಮತ್ತೊಂದು 2 ವಾರ ಬಿಟ್ಟು ಹೋದಾಗ 4 ಅಂತ ಹೇಳ್ತಾರೆ. ಇನ್ನೊಂದು 4 ವಾರ ಬಿಟ್ಟು ಹೋದಾಗ 7 ಆಯಿತು ಅಂತ ಹೇಳ್ತಾರೆ. 8, 9, 10 ಬಂದ ಕೂಡಲೇ ಅಲ್ಲಿ ಕಾಲು ಇಷ್ಟು ದಪ್ಪ ಆಗಿರುತ್ತೆ, ವಾಮಿಟಿಂಗ್ ಆಗ್ತಾ ಇರುತ್ತೆ, ಏನೂ ತಿಂದು ಲೈಕ್ ಆಗಲ್ಲ. ಅವರು ಒಂದು ಮಾತು ಹೇಳ್ಬೋದು ಅವಾಗ ದವಾಖಾನೆಯಲ್ಲಿ ಅಥವಾ ಇದನ್ನು ಹಾಸ್ಪಿಟ್ಲ್ಗಳಲ್ಲಿ, ನೀವು ಯೂರಿಯಾ ಕೆಮಿಕಲ್ ಹಾಕಿರೋ ಆಹಾರಗಳನ್ನ ತ್ಯಜಿಸಿ ಅಂತ ಹೇಳ್ಬಿಟ್ರೆ ನೀವೊಂದು ಎಡೆ ಬರುತ್ತೆ. ಬಟ್ ಯಾರು ಹೇಳಲ್ಲ ನಿಮಗೆ, ಅದಕ್ಕೆಲ್ಲ ಮ್ಯಾನುವಲಿ ಮಾಡ್ತಿರ್ತಾರಲ್ಲಿ. ಅಂದರೆ ನಿಮ್ಮ ದೇಹದಿಂದ ರಕ್ತ ತೆಗೆದು ಒಂದು ಫಿಲ್ಟರ್ ಅಂತ ಇರುತ್ತೆ ಡಯಾಲಿಸಿಸು, ಅಲ್ಲಿ ಹೋಗಿ ಅದನ್ನ ಫಿಲ್ಟರ್ ಮಾಡಿ ಆ ಕಲ್ಮಶಗಳನ್ನೆಲ್ಲ ಹೊರಗೆಸೆದು ಮತ್ತೆ ರಕ್ತ ನಿಮ್ಮ ದೇಹಕ್ಕೆ ತುಂಬ್ತಾರೆ. ಅದರಲ್ಲಿ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಮತ್ತೆ ನಿನ್ನ ದೇಹಕ್ಕೆ 4 ಸ್ಟಂಟ್ಗಳನ್ನು ಇತ್ತಾರೆ, ಹಾಕ್ತಾರೆ. ಅವಾಗೇನಾಗುತ್ತೆ, ನೀವು ಓಡಾಡಬಾರ್ದು, ಜರ್ನಿ ಮಾಡಬಾರ್ದು, ಹಾಸ್ಪಿಟ್ಲಲ್ಲಿ ನೀವು ಹಿಂಗೆ ಅಲ್ಲೇ ಹಿಂಗೆ ಹಿಂಗೆ ಮಲ್ಕೋಬಾರ್ದು. ಅದಕ್ಕಿಂತ ಸಾಯೋದು ಒಳ್ಳೇದು ನನ್ನ ಪ್ರಕಾರ. ಅರ್ಥ ಆಯ್ತಾ? ಅದಕ್ಕೆ ನೀವು ತಿಳ್ಕೊಬೇಕು, ಅರಿವು. ಬಸವಣ್ಣ ಹಾಗೆ ಹೇಳಿಲ್ಲ, ಅರಿವಿದ್ದಾಗ ನೀವು ತುಂಬ ಚೆನ್ನಾಗಿ ಆಟ ಆಡ್ಬೋದು ಎಲ್ಲ ಕಡೆ ಅಂತೇಳಿ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಇಷ್ಟು ಪ್ರಾಬ್ಲಮ್ಗಳ ಬಗ್ಗೆ ಹೇಳಿದೆ ನನಗೆ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ, NPK ರಹಿತ ಯಾವುದೇ ಆರ್ಟಿಫಿಷಿಯಲ್ ಕೆಮಿಕಲ್ಗಳು ಹಾಕಿರುವಂಥ ನಾಟಿ ಬೀಜಗಳನ್ನ ತೊಗೊಳ್ಬೇಕು ನೀವು. ನಾನು ಹೇಳಿದೆ ನಮ್ಮಲ್ಲಿ ರಕ್ತಶಾಲಕ್ಕೆ ಸಿಗುತ್ತೆ, ಅದು ಇದೆಲ್ಲ ಸಿಗುತ್ತೆ ಅಂತೇಳಿ. ಅದು ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಆರ್ಟಿಫಿಷಿಯಲ್ ಆಗಿ ನಿಮಗೆ ಕೆಮಿಕಲ್ ಹಾಕಿರಲ್ಲ, ಇನ್ನೊಂದು ತುಂಬ ನ್ಯಾಚುರಲ್ ಆಗಿ ಬಂದಾಗ ನಿಮ್ಮ ದೇಹದಲ್ಲಿ ಕೆಮಿಕಲ್ ಕಂಪೋಸಿಷನ್ ಆಗೋದಿಲ್ಲ. ಹೆಂಗಾಗುತ್ತೆ, ಹೊರಗಡೆಯಿಂದ ಬಂದಾಗ ನಿಮಗೆ ಕಿಡ್ನಿಯಲ್ಲಿ ಸ್ಟೋರ್ ಆಗಿ ನೀವು ಅಲ್ಲಿ ಹೋಗಿ ಫಿಲ್ಟರ್ ಮಾಡೋದಲ್ಲ, ನೀವು ಅದನ್ನ ಹಾಕ್ಕೊಂಡೇ ಇಲ್ಲ ಅಂದರೆ ಅಲ್ಲಿ ಹೋಗೋದಕ್ಕೆ ತಪ್ಪಿಡುತ್ತಲ್ಲ ನಿಮಗೆ. ಕಾಲಕ್ರಮೇಣ ಆಗುತ್ತೆ ಅದು, 3ರಿಂದ 6 ತಿಂಗಳೊಳಗಡೆ ನಿಮಗೆ ಸೆಟ್ ಆಗುತ್ತೆ ಬಾಡಿ. ಒಬ್ರೊಬ್ರಿಗೆ ನನ್ನಲ್ಲಿ ವಿಡಿಯೋ ಹೋಗಿ ನೋಡಿ ನೀವು, 3 ಗಂಟೆ ವಿಡಿಯೋ ಇದೆ ಆಯುಷ್ಯ ಮಂಡಲಮಲ್ಲಿ ಡಯಾಲಿಸಿಸ್ ಅಂತ ಒಂದು ಚಿತ್ರ ಇದೆ, ಅದರಲ್ಲಿ ನಿಂತಿರೋದು, ಯೂಟ್ಯೂಬಲ್ಲಿ ಇದೆ ಅದು. ಆ ಪಾಟೀಲರು ಹೇಳ್ತಾರೆ, 17 ಕ್ರಿಯಾಟಿನ್ ಇದ್ದವನು ಮುಖ ಎಲ್ಲ ಇಷ್ಟು ಇಷ್ಟು ಹೆಣ ಥರ ಮುಖ ಆಗಿದೆ ಅವನು, ಏನು ಡೆಡ್ ಬಾಡಿ ಆಗ್ತಂತ ಬಂದು ಮನೇಲಿ ಬಿಟ್ಟಿದ್ರು. ಅವ್ರಿಗೂ Ayurveda ಇದನ್ನು ಕೊಟ್ಟರು. ಯಾಕಂದರೆ ಒಳಗಡೆ ಕಿತ್ತೋಗಿಲಿಕ್ಕೆ ಒಂದು Ayurveda ಮೆಡಿಸಿನ್ ಬರುತ್ತೆ, ಅವ್ರ ಹತ್ರ ಇದೆ. ಅದು ಯಾವ Ayurveda ಅಂತ ಅವರು ಹೇಳಲ್ಲ ನಮಗೆ, ಅವ್ರ ಹತ್ರ ತೊಗೊಳ್ಬೋದು ಯಾರು ಜಾಸ್ತಿ ಇದ್ದಾಗ. ಅದೇನು ಮಾಡುತ್ತೆ ಅಂದರೆ ದೇಹದಲ್ಲಿ ಅಂದರೆ ಕಿಡ್ನಿಯಲ್ಲಿರೋ ಎಲ್ಲ ಯೂರಿನೇಷನ್ ಅದು ಕೆಮಿಕಲ್ಗಳನ್ನು ದೇಹದಲ್ಲಿರೋದು ಕಂಪೋಸ್ ಹೊರಗಾಗುತ್ತೆ. ಅದು ತಿಂದಾದ ಕೂಡಲೇ ಅವ್ರಿಗೊಂದು ಹೆಚ್ಚು ಕಮ್ಮಿ 5ರಿಂದ 6 ಸಲ ಯೂರಿನೇಷನ್, ಎಲ್ಲ ಕೆಮಿಕಲ್ ಹೊರಗೋಯ್ತು, ವಾಮಿಟಿಂಗ್ ಎಲ್ಲ ಆಯ್ತು, ಫುಲ್ ಬಾಡಿ ತೆಳಗಾಗ್ಬಿಡ್ತು ಒಂದು 3ರಿಂದ 4 ದಿವಸ ಒಳಗಡೆ.
1ರಿಂದ 2 ತಿಂಗಳಲ್ಲಿ ಇವರು ಡಯಾಲಿಸಿಸ್ ಬಂದಾಗ್ಬಿಡ್ತು. ಇವರು ಹೋಗೇ ಇಲ್ಲ ಮತ್ತೆ ಮಾಡಿಸ್ಲಿಕ್ಕೆ. ನಾವೆಲ್ಲ ಪೇಷಂಟ್ ಕೇಳಿದೆ ಎಲ್ಲ 1 ತಿಂಗಳು 2 ತಿಂಗಳಿದೆ. ಪ್ರಾಬ್ಲಮ್ ಅಂದ್ರೆ ನಮ್ಗೆ ಹೋಗಿ ಅಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ಎಲ್ಲಾರು ಪರ್ಮಿಷನ್ ಕೊಡಲ್ಲ ವಿಡಿಯೋ ಮಾಡ್ಲಿಕ್ಕೆ. अभी हाथ में पिस्टल आता है क्या सर आपका?
दिखाओ। हाँ, ये ऐसा नहीं, वहाँ किसको मालूम नहीं, डॉक्टर भी ये सिर को हाथ लगाया, लेकिन हम लोगों ने डॉक्टर ने बोला नहीं मैंने ऐसा दवा लिया बोल के, बोला नहीं साहब आपने किया मेरे को अच्छा बोल।
ओके 17। ನೋಡಿ, 8 ಕ್ರಿಯೇಟಿನ್ ಇದ್ರೆ ಕಿಡ್ನಿ ಡಯಾಲಿಸಿಸ್ಗೆ ಬರ್ದು ಕೊಡ್ತಾರೆ. ಇವ್ರದ್ದು 17 ಇತ್ತಂತೆ, 17 ಇತ್ತಂತೆ.
ಕಡಿಮೆ ಮಾಡಿಕೊಟ್ಟಿದ್ದಾರೆ. ಒಂದೇ ತಿಂಗಳಲ್ಲಿ ಅವ್ರಿಗೆ ರಿಸಲ್ಟ್ ಬಂದಿದೆ. 7 ತಿಂಗಳಲ್ಲಿ ಫುಲ್ ಇಲ್ಲ ಬಿಟ್ರು ಅವರು. ಇವ್ರಿಗೆ ಗೊತ್ತೇ ಇಲ್ಲ ಅಂತೆ ಇದಾಗಿತ್ತಾ, ನನ್ ಕಿಡ್ನಿ ಸಮಸ್ಯೆ ಇತ್ತಾ ಅಂತ ಹೇಳಿ.
आयुर्वेदिक दवा है, लेकिन वो रात को लेने के बाद में वो दवा मैंने जैसा बोला वैसा लिया मैं। सुबह मेरे को असर पड़ा उसका।
ಓಕೆ.
सुबह मेरे को 13 लीटर यूरिन निकला हुआ है।
Okay okay.
X plus 2 is equal to Y plus 2, X plus 10 is equal to Y plus 10, X plus urea plus NPK is equal to Y plus urea plus NPK.
ತುಂಬಾ ಜನ ಕಮೆಂಟು ಮಾಡ್ತಾ ಇದ್ರು, ಇದು ದೇಹದಲ್ಲೇ ಆಗುತ್ತೆ, ಹೊರಗಡೆಯಿಂದ ಬರಲ್ಲ ಅಂತ ಹೇಳಿ.
Correct.
ನಮ್ದೇನಂದ್ರೆ ಸಪ್ತಧಾತುಗಳು ಬರೋದೇ ಆಹಾರದಿಂದ.
ಆಹಾರದಿಂದ, ಅದು ಎಲ್ಲ ಮಣ್ಣಿಂದಾನೇ ಬರೋದು.
ನೀನು ಹುಚ್ಚುಳ ಮಕ್ಕಳು ಇವರೆಲ್ಲ.
ಅಲ್ಲ, ಇದು ಸಾಮಾನ್ಯ ಜನಗಳಿಗೆ ಇದು ಯಾವುದೂ ಗೊತ್ತಿಲ್ಲ, ಇದು ಏನೂ ಗೊತ್ತಿಲ್ಲ.
ಯಾರು ಗೊತ್ತಿಲ್ಲ.
ಅವ್ರು ಸುಮ್ಮನೆ ದುಡಿಯೋದು, ತರೋದು, ತಿನ್ನೋದು, ಮಲ್ಕೊಳ್ಳೋದು. ಯಾಕೆ ಇವತ್ತು ನೋಡಿದ್ರೆ ಎಲ್ರೂ ಡಯಾಲಿಸಿಸ್, ಎಲ್ರೂ ಯಾಕೆ ಸ್ವಾಮಿ? ಮತ್ತೆ ಡಾಕ್ಟರ್ ನಿಮ್ಗೆ ಕೂಡಲೇ ಹೇಳ್ಬಿಡ್ತಾನೆ, ಕ್ರಿಯೇಟಿನ್ ಹೆಚ್ಚಾಯ್ತು, ನೀನು ಡಯಾಲಿಸಿಸ್ ಮಾಡ್ಕೋಬೇಕು, ಇಲ್ಲ ಟ್ರಾನ್ಸ್ಪ್ಲಾಂಟ್ ಮಾಡ್ಕೋಬೇಕು. ಹಾಗಾದ್ರೆ ಈ ಒಂದು 100 ವರ್ಷಕ್ಕೆ ಮುಂಚೆನೂ ಡಯಾಲಿಸಿಸ್ ಶುರುವಿತ್ತಾ? ಇಲ್ಲ. ಈಗ ಒಂದು 75 ವರ್ಷಕ್ಕೆ ಮುಂಚೆ ಕಿಡ್ನಿ ಫೇಲ್ ಅಂದ್ರೆ ಗೊತ್ತಿಲ್ಲ, 100 ವರ್ಷಕ್ಕೆ ಮುಂಚೆ ಗೊತ್ತಿಲ್ಲ, 500 ವರ್ಷಕ್ಕೆ ಮುಂಚೆ ಗೊತ್ತಿಲ್ಲ, ಇತಿಹಾಸದಲ್ಲಿ ಉಲ್ಲೇಖ ಇಲ್ಲ. ಎಷ್ಟೋ ಜನ ಕಿಡ್ನಿ ಫೇಲ್ ಇದನ್ನ ಕೇಳ್ಬಿಟ್ಟೆ ಅರ್ಧ ಕುಸಿದು ಹೋಗ್ತಾರೆ.
ಆ ವ್ಯಕ್ತಿ ಏನು ಮಾಡಿದ್ದ ಅಂತ ಹೇಳಿದ್ರೆ, ಪೆಪ್ಸಿ ಕೋಕೋ ಕೋಲಾ ಕುಡಿತಿದ್ದಂತೆ. ಪೆಪ್ಸಿ ಕಂಪ್ನಿಯವ್ರು ನನ್ನ ಮೇಲೆ ಕಳಿಸ್ಬೋದು, ಏನು ನನಗೆ ಕ್ಯಾರಿಲ್ಲ. ಅವನು ಪ್ರತಿನಿತ್ಯ ಜಾಧವ್ ಅಂತ ಹೇಳೋನು, ಮಹಾರಾಷ್ಟ್ರದವನು. ಅವನು ಕುಡಿತಿದ್ದ, ಕುಡಿದು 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 ಡೈಲಿ ಹೆಂಗೆ ಸೆಕೆ ಆಯಿತು ಕುಡಿಯೋದು, ಹೋಗಿ ಸೆಕೆ ಆಯಿತು ಕುಡಿಯೋದು ಅಷ್ಟೇ. ಆಮೇಲೆ ಏನಾಯ್ತು ಅಂದ್ರೆ ಅದು ಸ್ಟೋರ್ ಆಗಿ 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 ಕಿಡ್ನಿ ಡ್ಯಾಮೇಜ್ ಆಗಿತ್ತು ಒಂದು. ಸೊ ಟ್ರೀಟ್ಮೆಂಟು ಇದೆಲ್ಲ ಮಾಡ್ಕೊಂಡ ವಿದಿನ್ 3 ಮಂತ್ಸ್ ಒಳಗಡೆ ಫುಲ್ ಪಿಕಪ್ ಆಗ್ಬಿಟ್ಟ. ಈಗ ಅವನು ಎಲ್ಲಿ ಪಿಸ್ತೂಲ ಅಂದರೆ ಹಿಂಗೆ ಈ ಹಾಕ್ತಾರಲ್ಲ ಪೈಪು, ಇಲ್ಲಿ ಹಾಕ್ತಾರೆ ಪೈಪು, ಆಮೇಲೆ ಅದನ್ನ ಟೆಂಪ್ರರಿ ಅದು, ಆಮೇಲೆ ಮತ್ತೆ ಪರ್ಮನೆಂಟಾಗಿ ಇಲ್ಲಿ ಹಾಕ್ತಾರೆ. ಪರ್ಮನೆಂಟ್ ಅಂದರೆ ಇದಿಷ್ಟು ಇಲ್ಲಿ ಹಾಕಿದಾಗ ಇಲ್ಲಿಂದ ರಕ್ತ ತೊಗೊಂಡು ಹಾಕೋದೆಲ್ಲ ಪ್ರೊಸೆಸ್ ಅದಷ್ಟೇ. ಅವನಿಗೆ ಎಲ್ಲಿ ಯಾವ ಕೈಯಲ್ಲಿದೆ ಗೊತ್ತಿಲ್ಲ ಅವನಿಗೆ. ಗೌಂಡಿ ಒಂದಾಯಿತು. ನಾನು 4-5 ಜನರು ನಾನು ಸಮಕ್ಷ ಒಂದು ಮೀಟಾಗಿ ಅವ್ರ ಹತ್ರ ವಿಡಿಯೋ ಮಾಡಿಸಿರೋದು. ಸೊ ಹಾಗಾಗಿ ನೀವು ಡಯಾಲಿಸಿಸಿಂದ ಪಾರಾಗಬೇಕು ಅಂತ ಹೇಳಿದ್ರೆ ನಿಮಗಿರೋದು ಒಂದೇ ಆಪ್ಷನ್ನು, ನೀವು ತಿನ್ನುವ ಆಹಾರನ ಚೇಂಜ್ ಮಾಡಬೇಕು. ಒಂದು ನಾಟಿ ಇರಬೇಕು, ಸಿಂಧೂರು ಮಸಾಲೆ, ಅಂದನೂರು ಸಣ್ಣ, ಸಿದ್ಧ ಸಣ್ಣ, ಎಲ್ಲ ಇದು ನಾಟಿ. ನಾಟಿ ತಿನ್ನೋದ್ರಿಂದ ನಿಮಗೆ ಸ್ಟ್ರೆಂತ್ ಬರುತ್ತೆ. ಕಸಿ ಮಾಡಿದ್ರೆ ಸ್ಟ್ರೆಂತ್ ಇರಲ್ಲ. ಸರ್ಕಾರ ಕೊಡುತ್ತಲ್ಲ ಉಚಿತ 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 ಅಂತೇಳಿ, ಉಚಿತವಾಗಿ ಹೋಗ್ಬಿಡ್ತೀರ ನೀವು. ಅವ್ರು ತಿನ್ನಲ್ಲ ಅದನ್ನ, ನಿಮ್ಗೆ ಕೊಡ್ತಾರೆ ಅಷ್ಟೇ ಅದನ್ನ. ಸರ್ಕಾರ ವಿರುದ್ಧ ಮಾತಾಡ್ತಿಲ್ಲ, ಅವ್ರಿಗೂ ಸ್ವಲ್ಪ ಓಟ್ ಬೇಕಾಗಿರುತ್ತೆ, ಕೊಡ್ತಾರೆ. ನಿಮ್ಗೆ ಓಟ್ ಹಾಕ್ತೀರಾ, ನೀವು ತಿಂತೀರ. ಯಾರಿಗಿಲ್ಲ ಅವ್ರಿಗೂ ಅದು ಓಟ್ ಬೇಕು, ನಿಮಗೆ ಅಕ್ಕಿ ಬೇಕಷ್ಟೇ. ಕ್ವಾಲಿಟಿ ಇರುವಂಥ ಆಹಾರಗಳನ್ನ ತೊಗೊಳ್ಬೇಕು. ರೇಟ್ ಜಾಸ್ತಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ನೀವು ಹಾಸ್ಪಿಟ್ಲ್ ಹೋಗಿ ಅಲ್ಲಿ ಹಾಕೋದಕ್ಕಿಂತ ಇಲ್ಲಿ ಹಾಕಿ ಆಹಾರಕ್ಕೆ. ಅದೇನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಜೀವನ ಕೊಡುತ್ತೆ ನಾಟಿ ಅಕ್ಕಿ ತಿಂದಾಗ. ನಾಟಿ ಅಕ್ಕಿ ಎಷ್ಟು ಕಸು ಇದೆ ಅಂತ ಹೇಳಿದ್ರೆ, ಉತ್ತರ ಕರ್ನಾಟಕದಲ್ಲಿ 60, 70, 80 ಬಿಜಾಪುರದೆಲ್ಲ ನೋಡಿದಾಗ ಕಸು ಎದಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಅವರೆಲ್ಲ ನಾಟಿ ತಿನ್ನೋದವರು. ಬೆಂಗಳೂರು ಜನ ಎದಕ್ಕೆ ಅಂತ ಹೇಳಿದ್ರೆ ಇದ್ದ ಭೂಮಿಗಳನ್ನು ಎಲ್ಲ ಮಾರ್ಕೊಂಡು ಮಾಲ್ಗಳನ್ನ ಮಾಡಿಕೊಂಡು, ಹುಬ್ಳಿಯಲ್ಲೂ ಸ್ಟಾರ್ಟ್ ಆಗಿದೆ, ಹುಬ್ಳಿ ಧಾರವಾಡದಲ್ಲಿ ಕೂಡ ಅದನ್ನ ಈಗ ಅಲ್ಲಿ ನಿಮ್ಮ ಪೇಷಂಟ್ಗಳು ಜಾಸ್ತಿ ಕಾಣ್ತಾರೆ. ಎಲ್ಲೆಲ್ಲಿ ಹಳಿ ಅಂತ ಬರ್ತಾರಲ್ಲ MBBS, ಅಲ್ಲೆಲ್ಲ ಇಂಥ ಕೇಸ್ಗಳು ಸ್ಟಾರ್ಟ್ ಆಗುತ್ತೆ. ಬೇಜಾರು ಮಾಡ್ಕೋಬೇಡಿ, ಇರೋ ಸತ್ಯ ಅಷ್ಟೇ. ಸೊ ಹಾಗಾಗಿ ನೀವು ಕಸು ಇರುವಂಥ ಆಹಾರಗಳನ್ನ ತಿಂದಾಗ, ನಾಟಿ ಬೀಜಗಳನ್ನು, ಜವಾರಿ ಬೀಜಗಳನ್ನು, ಜವಾರಿ ಆಹಾರಗಳನ್ನ ತಿಂದಾಗ ನಿಮ್ಗೆ ಸ್ಟ್ರೆಂತ್ ಬರುತ್ತೆ. ಅದ್ರಲ್ಲಿ ಕೆಮಿಕಲ್ ಇರಲ್ಲ. ಅದರಲ್ಲಿ ಕೆಮಿಕಲ್ ಹಾಕ್ತಿದ್ದಾರೆ, ಬಟ್ ಅದು ಹಾಕಬಾರ್ದು. ಡಯಾಲಿಸಿಸ್ ಇದ್ದವರು ಜವಾರಿ ಬೀಜಗಳನ್ನು ವಿದೌಟ್ ಕೆಮಿಕಲ್ ಫುಡ್ನ ತಿಂದರೆ ವಿದಿನ್ 3 ಮಂತ್ಸ್ ಒಳಗಡೆ ನಿಮ್ಗೆ ರಿಸಲ್ಟ್ ಬರುತ್ತೆ. ವಿದಿನ್ 3 to 6 months ಒಳಗಡೆ ಬರಲೇಬೇಕು ಆಹಾರ. ಯಾಕಂದ್ರೆ ಅದರಲ್ಲಿ ಸ್ಟ್ರೆಂತ್ ಇದೆ, ಜೀವ ಇದೆ. ಇನ್ನೂ ಬದುಕ್ತೀರಾ, 70-80 ವರ್ಷ ಬದುಕಿ ಆಮೇಲೆ ಸಾಯ್ತೀರ ನೀವು. ತುಂಬ ಇದೆ ಅದರಲ್ಲಿ. ಯಾಕಂದರೆ ನಿಮ್ಮ ಜೀವ ಉಳಿದಿರೋದು 10 ಜನ ಮಗು ಹಡಿದ್ರೆ, ಮೊದಲು 10 ಜನ ಹಡಿದ್ರೆ 6 ಜನ ಬದುಕ್ತಿದ್ರು, 4 ಜನ ಸಾಯ್ತಿದ್ರು. ನಾಟಿ ಬೀಜನೂ ಹಾಗೇನೆ, ನೀವೊಂದು ಇಡೀ ಹೊಲದಲ್ಲಿ ಹಾಕಿ ಸ್ವಲ್ಪ ಬರುತ್ತೆ, ತುಂಬ ಸ್ಟ್ರೆಂತ್ ಇರೋದಷ್ಟೇ ಬರುತ್ತೆ, ಉಳ್ಕಿದ್ದು ಹೋಗ್ಬಿಡುತ್ತೆ. ನೀವು ಇಷ್ಟು ವರ್ಷ ಬದುಕಿದ್ರಂತ ಹೇಳಿದ್ರೆ ಈಗ 80-90 ಡೇಟಾ ಬರ್ತಿಲ್ಲನೋ, ನಿಮ್ಮಲ್ಲಿ ಬೀಜ ಗಟ್ಟಿ ಇರೋದಕ್ಕೆ ನಿಮ್ಗೆ ಬಂದಿರೋದು. ಈಗ ಆ ಬೀಜನೂ ಬೆಳೆಯುತ್ತೆ, ನೀವು ತಿನ್ನೋ ಆಹಾರಕ್ಕೆ ಸರಿ ಇಲ್ಲ ಅಂತ ಅಷ್ಟೇ. ನಾಟಿ ಬೀಜ, ಕೆಮಿಕಲ್ ಮುಕ್ತ ಇದು ಇರೋಂಥ ಆಹಾರನ ತೊಗೊಳ್ಳಿ. ಅಕಸ್ಮಾತ್ ಹೊಲದಲ್ಲಿ ಯಾರಾದ್ರು ಮಾಡ್ತಾಯಿದ್ರೆ ಬಫರ್ ಝೋನ್ ಮಾಡ್ಕೊಳ್ಳಿ. ಪಕ್ಕದ ಹೊಲದಲ್ಲಿ ಯಾರಾದರೂ ಕೆಮಿಕಲ್ ಹಾಕ್ತಾಯಿದ್ರೆ 10 ಫೀಟು ಟ್ರಾಂಚ್ ಹೊಡೀರಿ, ಟ್ರಂಚು. ಅಲ್ಲಿ ನೀರು ಹರಿದು ಹೊರಗೆ ಹೋಗಲಿ ಎಲ್ಲಾನು. ಯಾವುದೇ ಕಾರಣಕ್ಕೂ ಅಲ್ಲಿ ನೀರಿನ ಹೊರಗೆ ಬರಬಾರ್ದು ನೀವು ಯಾರಾದರೂ ಹೊಲಗಳು ಮಾಡ್ತಾಯಿದ್ರೆ. ತುಂಬ ಸರಳವಾಗಿ ಹೇಳಿದ್ದೇನೆ. ಇಲ್ಲ ನನಗೆ ಡಯಾಲಿಸಿಸ್ ಮಾಡ್ಕೊಂಡು ಇನ್ಶೂರೆನ್ಸ್ ಇದೇನೇ ಅಂಥೇಳಿ ಅಲ್ಲಿ ಹೋಗ್ತಿದ್ರೆ ಕೊಯ್ತಾರೆ ಕರೆಕ್ಟಾಗಿ. ಅದು ನೀವು ಬದುಕ್ತೀರ ಅಂದ್ರೆ ಡೌಟ್. ಒಂದು ವರ್ಷ ಮಾಡಿಸ್ತಾನೆ, ಆಮೇಲೆ ತಂದೆ ತಾಯಿ ತುಂಬ ಸೆಂಟಿಮೆಂಟ್ ಇದ್ದರೂ ಕೂಡ ಒಂದು ವರ್ಷ ಹೋಗ್ತಾರೆ, ಆಮೇಲೆ ಅವ್ರವ್ರ ಕರ್ಮ ಅಂತ ಬಿಟ್ಬಿಡ್ತಾರೆ. ಅದು ಪಾಪ ಮಾನಸಿಕಾಗಿ ಯಾವಾಗ ಹೋಗುತ್ತೆ ಗೊತ್ತಿಲ್ಲ, ಯಾವುದು ಡಯಾಲಿಸಿಸ್ ಮಾಡೋಂಥ ಪೇಷಂಟು. ಇರೋ ಸತ್ಯ ಹತ್ತಿರೋದು ನಾನು. ನಿಮಗೇನಾದರೂ ಅಂತ ಅವಶ್ಯಕತೆ ಆಗಿದ್ದರೆ ನನಗೆ ಹೇಳಿ. ತುಂಬ ಧೈರ್ಯ ಬೇಕು ಅದಕ್ಕೆ. ಮನುಷ್ಯ ಅಂತ ಗಟ್ಟಿದ್ರೆ ಮಾತ್ರ ಡಯಾಲಿಸಿಸ್ ಮಾಡ್ಕೋತಾರೆ, ಇಲ್ಲಾಂದರೆ ಸೋತ್ಬಿಡ್ತಾನೆ ಮನುಷ್ಯ. 4 ತಾಸು ಡೈಲಿ, ಡೈಲಿ ಅಂದರೆ ವಾರದಲ್ಲಿ 3 ಸಲ, ಒಂದು ಸಲ ಹೋದರೆ 4 ತಾಸು. ಅದು ಪಾಳೆ ಹಚ್ಚಿ ಹೋಗಿ ಪೈಪ್ ಹಾಕಿ ಕುಂದಿರ್ಬೇಕಲ್ಲಿ. ಎಂಥ ನೋಡಿ, ಅದು ಹಾರ್ಟ್ ಅಟ್ಯಾಕ್ ಚಾನ್ಸ್ಗಳು ಜಾಸ್ತಿ. ಆ ಹಾರ್ಟ್ ಅಟ್ಯಾಕ್ ಆಗ್ತಾನೆ, ಸ್ಟಂಟ್ ಹಾಕಿ ಅದಾಕಿ ನರಕನೇ ಜೀವನ ನಿಮ್ಮದು. ಹಾಗಾಗಿ ಇವತ್ತನೇ ಟ್ರೀಟ್ಮೆಂಟ್ಗಳನ್ನು ಕಲರು, ಅಕ್ಯುಪ್ರೆಷರ್, ಸೀಡ್ಸ್ ಅದೆಲ್ಲ ಆಮೇಲೆ, ಫಸ್ಟು ಆಹಾರ. ಆಹಾರದಿಂದ ಬದುಕಿರೋದು ನಾವು. Ayurveda ಅದೇ ಹೇಳುತ್ತೆ, ಟ್ರೀಟ್ಮೆಂಟ್ಗಳಕ್ಕಲ್ಲಿ ಮಹತ್ವನೇ ಇಲ್ಲ ಆಯುರ್ವೇದದಲ್ಲಿ. ಅವ್ರು ಹೇಳೋದು ಆಹಾರನೇ. ಆಯುರ್ವೇದದಲ್ಲಿ ಕೂಡ ಟ್ರೀಟ್ಮೆಂಟ್ಗಳಿಗೆ ಮಹತ್ವ ಕೊಟ್ಟಿಲ್ಲ ಅವರು. ಜನ ಜನ ಕಾಂಚನ ಹಣ ಕೊಟ್ಟಿಲ್ಲ, ಅವ್ರು ಕೊಟ್ಟಿರೋದು ಆಹಾರ. ಆಹಾರವನ್ನು ಚೆನ್ನಾಗಿ ತೊಗೊಳ್ಳಿ. ಆಹಾರ ಎಲ್ಲಿ ಚೆನ್ನಾಗಿದೆ? ಉತ್ತರ ಕರ್ನಾಟಕ ಚೆನ್ನಾಗಿದೆ, ಅದಕ್ಕೆ ಅವ್ರದ್ದು ಸ್ಟ್ರೆಂತ್ ಚೆನ್ನಾಗಿದೆ, ಗಟ್ಟಿ ಕಸು ಆಳುಗಳು. ನೀವು ಬೆಂಗಳೂರು ಜನ ಎದಕ್ಕೆ ಹಿಂಗೆ ಆಗಿದ್ದಾರೆ ಅಂದರೆ ನಿಮ್ಮಲ್ಲಿ ಕೃಷಿ ಭೂಮಿಗಳೇ ಇಲ್ಲ, ಬರೀ ಮಾಲ್ಗಳಿದೆ. ಮಾಲ್ ಮಾಲ್ ಅಂದರೆ ಮಾಲ ಮಾಲ್ ಆಗ್ತಿದ್ದಾರೆ ಹೊರತು ಬ್ಯಾಂಕ್ ಅಕೌಂಟಲ್ಲಿ ಇದೆ ಅದು ಬಿಟ್ಟು 60 ವರ್ಷಕ್ಕೆ ಅವನು ಟುಸ್ ಆಗ್ಬಿಡ್ತಾನೆ ಅವನಲ್ಲಿ, ಟುಸ್ ಪಟಾಕಿ. ಅದೇ ನೀವು ಉತ್ತರ ಕರ್ನಾಟಕದಲ್ಲಿ ನೋಡಿ, ಅವರು ಆ ಬೀಜದ ಥರನೇ ಅವ್ರದ್ದು ಬೀಜ ಗಟ್ಟಿದೆ. ಅಂದರೆ ಒಬ್ಬರೊಬ್ಬರು 5-6 ಮಕ್ಕಳು ಹಡಿಯೋಷ್ಟು ತಾಕತ್ತಿದೆ. ಆ ಕಚ್ಚಿಗಳನ್ನ ಹಾಕೊಂಬಿಟ್ಟು ಅವನು ಇನ್ನೂ ನೋಡ್ತಿರ್ತಾನೆ ಆ ಅಜ್ಜಿಯರಿಗೆಲ್ಲ ಅಲ್ಲಿ ಹೆಂಗೆ ಹೊಂಟಲ್ಲ ನೋಡೋಕೆ, ಹಿಂಗೆ ಹೊಂಟಾಳ ಅಂತೇಳಿ. ಎದಕ್ಕಂದ್ರೆ ಆ ಬದುಕುವಂಥ ಆ ಕಸು ಇದೆ ಅವರಲ್ಲಿ. ನಾನು ಹೇಳುತ್ತಿರೋದು ಪರಮ ಸತ್ಯ, ಇದು ನನ್ನ ಎಕ್ಸ್ಪೀರಿಯನ್ಸ್. ಇದು 5 ಲಕ್ಷ ಕಿಲೋಮೀಟ್ರ್ ತಿರುಗಾಡಿದೆ ಅಂದರೆ ಅದು ಸತ್ಯ ಆಗ್ತಿದೆ. ನನ್ನ ನಾ ಯಾವುದೂ ಇಲ್ಲಿ ಆರ್ಟಿಫಿಷಿಯಲ್ ಆಗಿ ಹೇಳ್ತಾ ಇಲ್ಲ. ಇದನ್ನು ನೀವು ಸುತ್ತಲೂ ಗಮನಿಸಿ. ಇದನ್ನ ಬಸವಣ್ಣ ಹೇಳಿದ ಅದನ್ನು ಅರಿವು ಬೇಕು ನಿಮಗೆ ಫಸ್ಟು. ಎಲ್ಲೆಲ್ಲ ಅರಿವುಗಳೆಲ್ಲ ನೋಡ್ಕೊಳ್ಳಿ, ಅಷ್ಟು ಮಾಡಿ, ಅಷ್ಟು ಹೇಳ್ಬೋದು. ನಮ್ಮ ಈ ತುಂಬ ವಿದ್ಯೆಗಳನ್ನ ಕಲಿಬೇಕಂತಿದ್ರೆ ವಾಟ್ಸಪ್ ಚಾನಲ್ ಇದೆ, ಅದಕ್ಕೆ ಜಾಯ್ನ್ ಆಗಿ. ಅಂಥದ್ದೇನಿದ್ರು ಕೂಡ ನಾನು ಅಪ್ಡೇಟ್ ಮಾಡ್ತೇನೆ. ನಾನು ದೇಸಿ ಬೀಜನ ಬೆಳಿಬೇಕು, ವೆಜಿಟೇಬಲ್ಗಳನ್ನ ಬೆಳಿಬೇಕು ಅಂತ ಹೇಳಿದ್ರೆ ನನ್ನ ವೆಬ್ಸೈಟಲ್ಲಿದೆ ಸರ್ಟಿಫೈಡು. ಹುಬ್ಬಳ್ಳಿಯಿಂದ ನಾನು ಒಬ್ಬರ ಹತ್ರ ಅದನ್ನ ಲ್ಯಾಬ್ ಸರ್ಟಿಫೈಡ್ ಮಾಡಿ ಅಲ್ಲಿಂದ ಬೀಜ, ಉತ್ತರ ಕರ್ನಾಟಕದಿಂದ ಬೀಜ ತರಿಸಿ ಅದನ್ನು ಕೊಡ್ತಾ ಇರೋದು. ಹತ್ತತ್ತು 25-30 ವೆರೈಟಿಗಳಿದೆ. ಅಕ್ಕಿಗಳು ಕೂಡ ಇದೆ. ಅಕ್ಕಿ ಬೆಳೆಯೋದ್ರಿಂದ ನೀವು ಬೆಳೀರಿ ಅಕ್ಕಿನ ನಾ ಸೇಲ್ ಮಾಡಿದರೆ ನಾನು ಸ್ವಲ್ಪ ಹಣ ಮಾಡೋದು ಬಿಟ್ಟರೆ ಅದನ್ನು ಜನಸಾಮಾನ್ಯರು ಹೋಗ್ಬೇಕಂತ ಹೇಳಿದ್ರೆ ನೀವು ಬೆಳಿಬೇಕು ಅದನ್ನ. ಈ ಒಂದು ಸತ್ಯನ ಅರ್ಥಕೊಂಡು ನಿಮ್ಮ ಮನೇಲಿ ಬೆಳ್ಕೊಳ್ಳಿ. ಯಾಕಂದರೆ ಎಲ್ಲ ಟೈಮಲ್ಲಿ 160 180 kg ಕೊಟ್ಟು ಅಕ್ಕಿ ತಿನ್ನಲಿಕ್ಕಾಗಲ್ಲ. ನೀವುಗಳ ಬೆಳ್ಕೊಂಡ್ರೆ ಅಟ್ಲೀಸ್ಟು ಹಾಸ್ಪಿಟ್ಲ್ ಹಾಕೋ ಹಣನ ನೀವು ಮನೆಯಲ್ಲಿ ಆಹಾರ ತೊಗೊಳ್ಬೋದು. ಜೋಳ ಎಲ್ಲನೂ ಇದು ಅಪ್ಲಿಕೇಬಲ್ ಆಗುತ್ತೆ, ಅಕ್ಕಿಗಷ್ಟೇ ಅಂತಲ್ಲ. ನೀವು ಬೆಳೀತಿರೋ ಜೋಳ ಜವಾರಿನ ಬೆಳೀರಿ, ಕೆಮಿಕಲ್ನ ಹಾಕ್ಲಿಕ್ಕೆ ಹೋಗಬೇಡಿ. ಅಷ್ಟನ್ನು ನಾನು ಹೇಳ್ಬೋದು. ಅಷ್ಟು ಹೇಳ್ತಾ ಆಯುಷ್ಯಮನ ವತಿಯಿಂದ ತುಂಬ ತುಂಬ ಧನ್ಯವಾದಗಳು ನಮ್ಮ ಈ ವಿಡಿಯೋ ನೋಡೋದಕ್ಕೆ.